BA 5ನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು BA 5ನೇ ಸೆಮಿಸ್ಟರ್ ರಾಜ್ಯಶಾಸ್ತ್ರ ವಿಭಾಗದ DSC 9, ಈ DSC 9ರಲ್ಲಿ ಬರುವಂತಹ ಅಧ್ಯಾಯ 5 ಶೀತಲ ಸಮರ, cold war. ಈಗಾಗಲೇ ನಾನು ಈ ಅಧ್ಯಾಯಕ್ಕೆ ಸಂಬಂಧಿಸಿದಂಥ ಎರಡು ವಿಡಿಯೋಗಳನ್ನು ಡಿಸ್ಕಷನ್ ಮಾಡಿದ್ದು, ಆ ಎರಡು ವಿಡಿಯೋಗಳಲ್ಲಿ ನಾನು ಶೀತಲ ಸಮರದ ಉಗಮ, ಶೀತಲ ಸಮರಕ್ಕೆ ಕಾರಣಗಳು, ಶೀತಲ ಸಮರದ ಪರಿಣಾಮಗಳು, ಶೀತಲ ಸಮರದ ಅಂತ್ಯ, ಈ ಎಲ್ಲವನ್ನ ಕುರಿತು ಭಾಗ 2 ವಿಡಿಯೋಗಳಲ್ಲಿ ನಾನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಿದ್ದೇನೆ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಕಂಟಿನ್ಯೂ ಪಾರ್ಟಾಗಿ ಮತ್ತೊಂದು ಪ್ರಶ್ನೆಯನ್ನು ಇಟ್ಟುಕೊಂಡು ಈ ಅಧ್ಯಾಯದ ಅಂತ್ಯದ ಭಾಗವನ್ನು ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ರೀತಿಯ ಡಿಗ್ರಿ ಎಲ್ಲ ವಿಡಿಯೋಗಳನ್ನು ಪಡೆಯಲು ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ಕ್ಲಾಸ್ನಲ್ಲಿ ಪ್ರಶ್ನೆ ನಂಬರ್ 5, ಸೋವಿಯತ್ ಒಕ್ಕೂಟದ ವಿಘಟನೆಯನ್ನು ವಿವರಿಸಿರಿ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋದಾದರೆ, ಸೋವಿಯತ್ ಒಕ್ಕೂಟದ ವಿಘಟನೆ, collapse of Soviet union. 1917ರಲ್ಲಿ ಜರುಗಿದ ಕ್ರಾಂತಿಯ ಬಳಿಕ ರಷ್ಯಾವು ಜಗತ್ತಿನ ಮೊದಲ ಸಮಾಜವಾದಿ ರಾಷ್ಟ್ರವೆನಿಸಿಕೊಂಡಿತು. ಕೆಲವೇ ದಿನಗಳಲ್ಲಿ ರಷ್ಯಾವು Union of Socialist Soviet Republic ಎಂಬುದಾಗಿ ಪುನರ್ ರಚನೆಗೊಂಡಿತು. ಆರಂಭದಲ್ಲಿ ತನ್ನ ಆಂತರಿಕ ಸವಾಲುಗಳನ್ನು ಪರಿಹರಿಸಿಕೊಂಡು ಸಮಾಜವಾದಿ ರಾಷ್ಟ್ರ ನಿರ್ಮಾಣಕ್ಕೆ ಸೋವಿಯತ್ ರಷ್ಯಾವು ಆದ್ಯತೆ ನೀಡಿತ್ತು. ಫಲವಾಗಿ ಸೋವಿಯತ್ ರಷ್ಯಾದ ಸಾಮಾಜಿಕ, ಆರ್ಥಿಕ, ರಾಜಕೀಯ, ಸಾಂಸ್ಕೃತಿಕ, ಸೈನಿಕ ಒಳ ಆಡಳಿತವು ಕ್ರಾಂತಿಕಾರಕ ಪ್ರಗತಿಯನ್ನು ಕಂಡಿತು. ಯುರೋಪಿನ ರೋಗಗ್ರಸ್ತ ದೇಶವೆಂಬ ಹಣೆಪಟ್ಟಿಯನ್ನು ಕಳಚಿದ ಸೋವಿಯತ್ ರಷ್ಯಾವು ಎರಡನೇ ದಶಕಗಳಲ್ಲಿ ಜಗತ್ತಿನ ಶಕ್ತಿಶಾಲಿ ರಾಷ್ಟ್ರವಾಗಿ ಪರಿವರ್ತನೆಗೊಂಡಿತು. ಎರಡನೇ ವಿಶ್ವಯುದ್ಧದಲ್ಲಿ ಮಿತ್ರ ರಾಷ್ಟ್ರಗಳ ಒಕ್ಕೂಟವನ್ನು ಸೇರಿದ ರಷ್ಯಾವು 1942ರಲ್ಲಿ ತನ್ನ ಮೇಲೆ ಯುದ್ಧಕ್ಕೆ ಬಂದ ಜರ್ಮನಿಯನ್ನು ಸೋಲಿಸುವ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನ ಪ್ರಭಾವ ಹೆಚ್ಚಿಸಿಕೊಂಡಿತು. ಯುದ್ಧದ ಬಳಿಕ ಜರ್ಮನಿಯಿಂದ ತೆರವಾದ ಸ್ಥಾನವನ್ನು ತುಂಬಲು, ಅಂದರೆ ಜರ್ಮನಿಯ ಸೋಲಿನಿಂದ ಉಂಟಾದ ಶಕ್ತಿ ಶೂನ್ಯವನ್ನು ತುಂಬಲು ಸೋವಿಯತ್ ರಷ್ಯಾ ಮುಂದಾಯಿತು. ಜೊತೆಗೆ ಯುರೋಪಿನ ಪೋಲ್ಯಾಂಡ್, ಹಂಗೇರಿ, ಜೆಕೋಸ್ಲೋವಾಕಿಯಾ, ಅಲ್ಬೇನಿಯಾ, ಪೂರ್ವ ಜರ್ಮನಿಗಳಲ್ಲಿ ತನ್ನ ಸಮಾಜವಾದಿ ಸಿದ್ಧಾಂತವನ್ನು ವಿಸ್ತರಿಸಲು ಪ್ರಯತ್ನಿಸಿ ಯಶಸ್ವಿಯಾಯಿತು. ಈ ನಡುವೆ 1949ರಲ್ಲಿ ಚೀನಾವು ಸಮತಾವಾದಿ ರಾಷ್ಟ್ರವಾಗಿ ಉದಯಗೊಂಡುದು ಸೋವಿಯತ್ ರಷ್ಯಾದ ಸಮಾಜವಾದಿ ಬಣಕ್ಕೆ ಪುಷ್ಟಿ ನೀಡಿತು. ಯುರೋಪ್ ಮತ್ತು ವಿಶ್ವದ ಇತರ ಭಾಗಗಳಲ್ಲಿ ಸೋವಿಯತ್ ರಷ್ಯಾದ ಪ್ರಭಾವವನ್ನು ತಡೆಯಲು ಪಾಶ್ಚಿಮಾತ್ಯ ಪ್ರಜಾಸತ್ತಾತ್ಮಕ ರಾಷ್ಟ್ರಗಳು ಅಮೆರಿಕಾದ ನೇತೃತ್ವದಲ್ಲಿ ಪ್ರಯತ್ನಿಸತೊಡಗಿದವು. ಆಗ ಅಮೆರಿಕಾದೊಡನೆ ಸೋವಿಯತ್ ರಷ್ಯಾವು ಶೀತಲ ಸಮರದಲ್ಲಿ ತೊಡಗಬೇಕಾಯಿತು. 1970ರ ವೇಳೆಗೆ ಸೋವಿಯತ್ ರಷ್ಯಾ ಮತ್ತು ಅಮೆರಿಕಗಳ ನಡುವೆ ಡೆಂಟಾಟ್ ನೀತಿ ಪಾಲಿಸಲ್ಪಟ್ಟರೂ 1980ರಲ್ಲಿ ನೂತನ ಶೀತಲ ಸಮರದ ಪ್ರಾರಂಭವಾಯಿತು. ಅದೃಷ್ಟವಶಾತ್ 1985ರ ಹೊತ್ತಿಗೆ, ಅಂದರೆ ನೂತನ ಶೀತಲ ಸಮರವು ಆರಂಭಗೊಂಡ 5 ವರ್ಷಗಳಲ್ಲಿ ಎರಡನೇ ಹಂತದ ಡೆಂಟಾಟ್ ನೀತಿಯ ಅನುಸರಣೆಯು ಸೋವಿಯತ್ ರಷ್ಯಾ ಮತ್ತು ಅಮೆರಿಕಗಳ ನಡುವೆ ಪ್ರಾರಂಭಗೊಂಡಿತು. ಈ ಅವಧಿಯಲ್ಲಿಯೇ ಸೋವಿಯತ್ ರಷ್ಯಾದ ವಿಘಟನೆಯು ಚಾಲನೆ ಪಡೆದುಕೊಂಡಿತು. ಸೋವಿಯತ್ ರಷ್ಯಾದ ವಿಘಟನೆಗೆ ಪ್ರಧಾನ ಕಾರಣಗಳನ್ನು ಈ ಮುಂದೆ ಚರ್ಚೆ ಮಾಡುತ್ತಾ ಹೋಗೋಣ ಬನ್ನಿ. ಕಾರಣ 1, ಸೋವಿಯತ್ ರಷ್ಯಾದ ಅಧ್ಯಕ್ಷ ಮಿಖಾಯಿಲ್ ಗೋರ್ಬಚೋವ್ ಪುನರ್ರಚನೆ ಅಂದರೆ ಪೆರೆಸ್ಟ್ರೋಯಾಕ್ ಮತ್ತು ಮುಕ್ತತೆ ಅಂದರೆ ಗ್ಲಾಸ್ನಾಸ್ಟ್ ನೀತಿಗಳ ಮೂಲಕ ಉದಾರವಾದಿ ಪ್ರಜಾಸತ್ತಾತ್ಮಕ ಹಕ್ಕು ಮತ್ತು ಸ್ವಾತಂತ್ರ್ಯಗಳನ್ನು ಒದಗಿಸಲು ಮುಂದಾದದ್ದು. ಎರಡನೆಯ ಕಾರಣ, INF ಒಪ್ಪಂದದ ಮೂಲಕ ಪಾಶ್ಚಿಮಾತ್ಯ ಪ್ರಜಾಪ್ರಭುತ್ವಗಳೊಡನೆ ಅಂದರೆ ಅಮೆರಿಕಾದೊಡನೆ ಶಾಂತಿಯುತ ಸಹಜೀವನ ಮತ್ತು ಸಹಕಾರಕ್ಕೆ ಸೋವಿಯತ್ ರಷ್ಯಾ ನಿರ್ಧರಿಸಿ ಶಸ್ತ್ರ ನಿಯಂತ್ರಣ ಮತ್ತು ನಿಶಸ್ತ್ರೀಕರಣಕ್ಕೆ ಮುಂದಾದದ್ದು. ಕಾರಣ 3, ಸೋವಿಯತ್ ರಷ್ಯಾದ ಅಧ್ಯಕ್ಷ ಗೋರ್ಬಾಚೋವ್ ಅಮೆರಿಕದ ಅಧ್ಯಕ್ಷರಾದ ರೇಗನ್ ಮತ್ತು ಆತನ ಉತ್ತರಾಧಿಕಾರಿ ಜಾರ್ಜ್ ಬುಷ್ ಜೊತೆಗೆ ಉನ್ನತ ಹಂತದ ಸಂಬಂಧ ಮುಂದುವರಿಸಿದುದು. 4, ಸೋವಿಯತ್ ರಷ್ಯಾದ ಉದಾರೀಕರಣ ನೀತಿಯಿಂದ ಯುರೋಪಿನ ಸಮಾಜವಾದಿ ರಾಷ್ಟ್ರಗಳು ಪ್ರಜಾಪ್ರಭುತ್ವ ದೇಶಗಳಾಗಿ ಪರಿವರ್ತನೆಗೊಂಡಿದ್ದುದು. 5, ಸೋವಿಯತ್ ರಷ್ಯಾದಲ್ಲಿ ಪ್ರಜಾಸತ್ತಾತ್ಮಕ ಹಕ್ಕು ಮತ್ತು ಸ್ವಾತಂತ್ರ್ಯದ ಚಳವಳಿ ಬಲಗೊಂಡಿದ್ದುದು. 6, ಗೋರ್ಬಾಚೋವ್ ನೀತಿಯಿಂದ ಸೋವಿಯತ್ ರಷ್ಯಾವು ನಾಗರಿಕ ಅಗತ್ಯ ವಸ್ತು ಮತ್ತು ಆಹಾರ ಒದಗಿಸಲಾಗದ ಆರ್ಥಿಕ ದುರ್ಬಲತೆ ತಲುಪಿದುದು. ಈ ಮೇಲಿನ ಕಾರಣಗಳಿಂದ ಯೂನಿಯನ್ ಆಫ್ ಸೋಷಿಯಲಿಸ್ಟ್ ಸೋವಿಯತ್ ರಿಪಬ್ಲಿಕ್ಕನ್ನು ಅಂದರೆ ಸೋವಿಯತ್ ಒಕ್ಕೂಟದಲ್ಲಿ ಅಸಮಾಧಾನ ಭುಗಿಲೆದ್ದು ಒಡಕು ಮೂಡಿತು. ಫಲವಾಗಿ ಬಾಲ್ಟಿಕ್ ಪ್ರದೇಶದ ಎಸ್ಟೋನಿಯಾ, ಲಿಥುವೇನಿಯಾ, ಲಾಟ್ವಿಯಾಗಳು ಸೋವಿಯತ್ ಒಕ್ಕೂಟದಿಂದ ಹೊರಬಂದು ಸ್ವತಂತ್ರಗೊಂಡವು. ಮುಂದೆ ಒಂದಾದ ನಂತರ ಒಂದು ಸೋವಿಯತ್ ಒಕ್ಕೂಟದ ರಾಜ್ಯಗಳು ಸ್ವತಂತ್ರ ಘೋಷಿಸಿಕೊಳ್ಳತೊಡಗಿದವು. ಸೋವಿಯತ್ ಒಕ್ಕೂಟದಲ್ಲಿನ ರಷ್ಯಾದ ಮುಖ್ಯಸ್ಥ ಬೋರಿಸ್ ಯೆಲ್ಸಿನ್ ಮತ್ತು ಸೋವಿಯತ್ ಒಕ್ಕೂಟದ ಅಧ್ಯಕ್ಷ ಮಿಖಾಯಿಲ್ ಗೋರ್ಬಾಚೋವ್ ನಡುವೆ ಅಧಿಕಾರಕ್ಕಾಗಿ ಸಂಘರ್ಷ ಏರ್ಪಟ್ಟಿತು. ಅಂತಿಮವಾಗಿ ನವೆಂಬರ್ 1991ರಲ್ಲಿ ಸೋವಿಯತ್ ಒಕ್ಕೂಟದ ಎಲ್ಲ ರಾಜ್ಯಗಳು ಸ್ವಾತಂತ್ರ್ಯ ಘೋಷಿಸಿಕೊಂಡಾಗ ಸೋವಿಯತ್ ಒಕ್ಕೂಟದ ಅಧ್ಯಕ್ಷ ಗೋರ್ಬಾಚೋವ್ ಅಸಹಾಯಕನಾದನು. ಸೋವಿಯತ್ ಒಕ್ಕೂಟದಿಂದ ಹೊರಬಂದ 9 ಗಣರಾಜ್ಯಗಳು ಕೂಡಲೇ ಕಾಮನ್ವೆಲ್ತ್ ಇಂಡಿಪೆಂಡೆಂಟ್ ಸ್ಟೇಟ್ಸ್ ಆಫ್ ರಷ್ಯಾವನ್ನು ಬೋರಿಸ್ ಯೆಲ್ಸಿನ್ ನೇತೃತ್ವದಲ್ಲಿ ರಚಿಸಿಕೊಂಡವು. ಜೊತೆಗೆ ಸೋವಿಯತ್ ಒಕ್ಕೂಟದ ಹಿಂದಿನ ಸ್ಥಾನಮಾನ ತನಗೆ ಸೇರಬೇಕೆಂದು CIS ರಷ್ಯಾವು ಪ್ರತಿಪಾದಿಸಿ ಅಮೆರಿಕ ಸೇರಿದಂತೆ ವಿಶ್ವದ ಉಳಿದೆಲ್ಲ ರಾಷ್ಟ್ರಗಳು ಮಾನ್ಯತೆ ಪಡೆದುಕೊಂಡವು. ಅಂತಿಮವಾಗಿ ಡಿಸೆಂಬರ್ 31, 1991ರಂದು ಸೋವಿಯತ್ ರಷ್ಯಾದ ಧ್ವಜವು ಬದಲಾವಣೆಗೊಂಡು ಹಿಂದಿನ ಸೋವಿಯತ್ ಒಕ್ಕೂಟದ ಅಧ್ಯಕ್ಷ ಗೋರ್ಬಾಚೆವ್ CIS ರಾಷ್ಟ್ರದ ಅಧ್ಯಕ್ಷ ಬೋರಿಸ್ ಯೆಲ್ಟ್ಸಿನ್ಗೆ ಅಣು ಬಾಂಬಿನ ಬಟನ್ ವರ್ಗಾಯಿಸುವುದರೊಡನೆ USSR ಅಂದರೆ ಸೋವಿಯತ್ ಒಕ್ಕೂಟದ ವಿಘಟನೆಯ ಪ್ರಕ್ರಿಯೆ ಪೂರ್ಣಗೊಂಡು ಅದು ಇತಿಹಾಸದ ಪುಟ ಸೇರಿತು. ಗಮನಿಸಬೇಕಾದ ಅಂಶವೇನೆಂದರೆ CIS ರಷ್ಯಾವು ವಿಶ್ವಸಂಸ್ಥೆಯ ಭದ್ರತೆ ಮಂಡಳಿಯಲ್ಲಿ ಸೋವಿಯತ್ ರಷ್ಯಾದ ಸ್ಥಾನಮಾನ ಗಳಿಸಿಕೊಂಡಿತು ಎಂಬುದು. ಇಷ್ಟು collapse of Soviet union ಅಂದರೆ ಸೋವಿಯತ್ ಒಕ್ಕೂಟದ ವಿಘಟನೆಯ ಕುರಿತು ಸ್ವಾರಸ್ಯವಾದಂಥ ಪ್ರಶ್ನೆಗೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು ಅಂತ ಹೇಳ್ತಾ, ಈ ಕ್ಲಾಸ್ನಲ್ಲಿ ಇಷ್ಟು ಚರ್ಚೆ ಮಾಡೋದ್ರ ಜೊತೆಗೆ ಈ ಅಧ್ಯಾಯದ ಅಷ್ಟು ಅಂಶಗಳನ್ನು ಪ್ರಶ್ನೆಗಳ ಮುಖಾಂತರವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೇನೆ ಅಂತ ಹೇಳ್ತಾ, ಈ ನಮ್ಮ ಪ್ರಯತ್ನ ಇಷ್ಟ ಆಗಿದ್ರೆ ವಿಡಿಯೋವನ್ನು ಲೈಕ್ ಮಾಡಿ. ಇದೇ ರೀತಿ ಮುಂದಿನ ಕ್ಲಾಸಲ್ಲಿ ಮತ್ತೆ ಮುಂದಿನ ಅಧ್ಯಾಯಗಳೊಂದಿಗೆ ಭೇಟಿ ಆಗ್ತೀನಿ ಅಂತ ಹೇಳ್ತಾ, ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.